ನಮ್ಮ ಫ್ಯಾನ್ಸ್ ಎಲ್ಲ ಯಾವಾಗ್ಲೂ ಕೇಳ್ತಿದ್ರು, ಯಾವಾಗ ವಾಪಸ್ ಬರ್ತೀರಾ ತೆರೆ ಮೇಲೆ, ನಿಮ್ನ ನೋಡ್ಬೇಕು ಅಂತ ಎಲ್ಲ. ನಮ್ ನಮ್ನ ನಿಜವಾದ ಅಭಿಮಾನಿಗಳು, ಸಂಜನಾ ಬುರ್ಲಿನ ಅಭಿನೇತ್ರಿಯಾಗಿ ಇಷ್ಟಪಟ್ಟಂತ ಅಭಿಮಾನಿಗಳ ಬಗ್ಗೆ ನಾನು ಹೇಳ್ತಿರೋದು, ಬೇರೆಯವರಲ್ಲ. ದುಬೈಯಲ್ಲಿ ನಾನು ಸ್ಕೈ ಡೈವಿಂಗ್ ಮಾಡಿದೆ. ಆ ನ್ಯೂಸ್ಗಿಂತ ಜಾಸ್ತಿ ಈ ಫೋನ್ ವಿಷಯ ಸ್ಪ್ರೆಡ್ ಆಗ್ಬಿಟ್ಟಿದೆ. ನಾನು ಮೂಢನಂಬಿಕೆಗಳಿಗೆ ತುಂಬಾ ವಿರೋಧಿ. ನಾನು ಯಾವ ಮೂಢನಂಬಿಕೆಗಳನ್ನು ನಂಬಲ್ಲ. ಅದಕ್ಕೆ ಆರಾಮಾಗಿದ್ದೀನಿ ನನ್ನ ಲೈಫಲ್ಲಿ. ಇದು ದೊಡ್ಡ ನ್ಯೂಸ್ ಆಗೋಗಿದೆ. ಲಾಸ್ಟ್ ಇಯರ್ ಸ್ಪ್ರೆಡ್ ಮಾಡಿದ್ರು, ಈ ವರ್ಷನೂ ಹಾಗೆ ಸ್ಪ್ರೆಡ್ ಆಯ್ತು. ನಾನು ಬಿಡ್ಬೇಕು ಅಂತ ಡಿಸೈಡ್ ಮಾಡಿದ್ಮೇಲೆನೆ ಅವರು ಪಾತ್ರ ಎಂಡ್ ಮಾಡೋದಕ್ಕೆ ಡಿಸಿಷನ್ ತಗೊಂಡಿದ್ದು.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಚಂದನ. ಇವತ್ತು ನಮ್ ಜೊತೆ ಶ್ರೀಗಂಧದ ಸೀರಿಯಲ್ ನ ಸಂಜನಾ ಬುರ್ಲಿ ಅವರಿದ್ದಾರೆ. ಬನ್ನಿ, ಅವ್ರನ್ನ ಮಾತನಾಡ್ಸ್ತಾ ಹೋಗೋಣ. ಮೇಡಮ್, ಹೇಗಿದ್ದೀರಾ?
ನಾನ್ ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ನಾವು ಸೂಪರ್ ಆಗಿದ್ದೀವಿ. ಅಂದ್ರೆ ಈಗ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಆದ್ಮೇಲೆ ಇದು ಕಮ್ ಬ್ಯಾಕ್ ಮಾಡ್ತಾ ಇರುವಂತಹ ಸೀರಿಯಲ್, ಮತ್ತು ಒಂದ್ ಸ್ವಲ್ಪ ದಿನ ಗ್ಯಾಪ್ ತಗೊಂಡು ಎಲ್ ಹೋಗಿದ್ರಿ ಆ ಗ್ಯಾಪ್ ಅಲ್ಲಿ ಅಂತ?
ಎಲ್ಲೂ ಹೋಗಿರ್ಲಿಲ್ಲ. ನಮ್ಮ ಅಭಿಮಾನಿಗಳ ಹೃದಯದಲ್ಲೇ ಇದ್ದೆ, ಮನ್ಸಲ್ಲೇ ಇದ್ದೆ. ಆ ಮತ್ತೆ ನಮ್ಮ ಫ್ಯಾನ್ಸ್ ಎಲ್ಲ ಯಾವಾಗ್ಲೂ ಕೇಳ್ತಿದ್ರು, ಯಾವಾಗ ವಾಪಸ್ ಬರ್ತೀರಾ ತೆರೆ ಮೇಲೆ, ನಿಮ್ನ ನೋಡ್ಬೇಕು ಅಂತ ಎಲ್ಲ. ನಮ್ ನಮ್ನ ನಿಜವಾದ ಅಭಿಮಾನಿಗಳು, ಸಂಜನಾ ಬುರ್ಲಿನ ಅಭಿನೇತ್ರಿಯಾಗಿ ಇಷ್ಟಪಟ್ಟಂತ ಅಭಿಮಾನಿಗಳ ಬಗ್ಗೆ ನಾನು ಹೇಳ್ತಿರೋದು, ಬೇರೆಯವರಲ್ಲ. ಸೊ ನನಗೆ ಯಾವಾಗ್ಲೂ ಅನ್ಸ್ತಾ ಇತ್ತು, ಓಕೆ ಪಾಪ ಇವರೆಲ್ಲ ಅಷ್ಟ್ ಕೇಳ್ತಿದಾರೆ, ಯಾವಾಗ ಮಾಡ್ತೀನಿ ಅಂತ. But I was very sure, ನನ್ಗೆ ಆ ತರ ಒಂದು ಪ್ರಾಜೆಕ್ಟ್ ಬರೋವರೆಗೂ, it's worth it ಅಂತ ಅನ್ಸೋವರೆಗೂ ನಾನ್ ಮಾಡಲ್ಲ ಅಂತ. ಅಂಡ್ ಒಂದ್ ವರ್ಷ ಆದ್ಮೇಲೆ ನನ್ಗೆ ಆ ತರ ಪ್ರಾಜೆಕ್ಟ್ ಬಂತು and I took it.
So ನಿಮ್ಮ ವ್ಲಾಗ್ಸ್ ಎಲ್ಲ ನೋಡ್ತಿರ್ತೀವಿ, ಅದ್ರಲ್ಲೂ ಕೂಡ ಬ್ಯುಸಿ ಆಗಿದ್ದೀರಾ. ಸೊ ಅದ್ರಲ್ಲಿ ಒಂದು ದುಬೈಯಲ್ಲಿ ಫೋನ್ ಕಳ್ಕೊಂಡಿದ್ ಸ್ಟೋರಿ ಸಿಕ್ಕಾಪಟ್ಟೆ ವೈರಲ್ ಕೂಡ ಆಗಿತ್ತು. ಹೇಗೆ ಹೇಗ್ ಟೈಮ್ ಸ್ಪೆಂಡ್ ಮಾಡ್ತಿದ್ರಿ? ಒಂದ್ ವರ್ಷ ಎಜುಕೇಶನ್ ಮೇಲೆ ಕೂಡ ಕಾನ್ಸಂಟ್ರೇಟ್ ಮಾಡ್ತಿದ್ರಿ ಅಂತ ಹೇಳಿದ್ರಿ, ಏನ್ ಮಾಡ್ತಿದ್ದೀರಾ ಪ್ರಸ್ತುತ ಅಂತ?
ದುಬೈಯಲ್ಲಿ ನಾನು ಸ್ಕೈ ಡೈವಿಂಗು ಮಾಡಿದೆ. ಆ ನ್ಯೂಸ್ಗಿಂತ ಜಾಸ್ತಿ ಈ ಫೋನ್ ವಿಷಯ ಸ್ಪ್ರೆಡ್ ಆಗ್ಬಿಟ್ಟಿದೆ. ಬಟ್ ನಂಗೆ ಟ್ರಾವೆಲಿಂಗ್ ತುಂಬಾ ಇಷ್ಟ. ಸೊ ಆದಾಗೆಲ್ಲ, ಟೈಮ್ ಆದಾಗೆಲ್ಲ I keep exploring, travelling a lot. And one year full ನಾನು ನಂಗೋಸ್ಕರ ಮೆಂಟಲಿ, ಫಿಸಿಕಲಿ, ಸ್ಪಿರಿಚುವಲಿ ರೆಜುವಿನೇಟ್ ಆಗೋಕ್ಕೆ I dedicated that time. And also education wise major focus ಅದ್ರ ಮೇಲೆ ಇತ್ತು. ಈಗಲೂ ಇದೆ.
ಏನ್ ಓದ್ತಾ ಇದ್ದೀರಾ?
ಅದೇ, ಈಗಲೂ ಇದೆ. I am doing masters in political science. One year ಆಯ್ತು, ಇವಾಗ ಇನ್ನ one one more year left. So ಎರಡು ಒಟ್ಟಿಗೆನೆ ಮಾಡಬೇಕು, ಶೂಟಿಂಗ್ ಅಂಡ್ ಎಜುಕೇಶನ್ ಅಂತಾನೆ ಪ್ಲಾನ್ ಮಾಡ್ಕೊಂಡಿರೋದು. ಡಿಸ್ಟೆನ್ಸ್ ಅಲ್ಲಿ ಮಾಡ್ತಿದ್ದೀನಿ masters. So hopefully everything will go well.
So ಈಗ ಶ್ರೀಗಂಧದ ಗುಡಿಗೆ ನಿಮ್ಗೆ ಆಪ್ ಅಂದ್ರೆ ಕಾಲ್ ಬಂದಾಗ ಅಥವಾ ನೀವ್ ಈ ಈ ಪಾತ್ರ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದಾಗ ನಿಮ್ಗ್ ಏನ್ ಅನ್ನಿಸ್ತು ಅಂತ? ಅಂದ್ರೆ ತಗೋಬೇಕು ಅಂತ ಇತ್ತಾ ಅಥವಾ ಡೈಲಮ ಇತ್ತಾ, ಕನ್ಫ್ಯೂಷನ್ಸ್ ಇತ್ತಾ, ಏನು ಅಂತ?
ಮನೇಲಿ they have always been very supportive. ನಾನು ಏನೇ ನಿರ್ಧಾರ ತಗೊಂಡ್ರು ಅವ್ರು ನನ್ನ ಜೊತೆ ನಿಲ್ತಾರೆ. ಯಾವತ್ತು ನೀನ್ ಹೀಗೆ ಮಾಡ್ಬೇಕು, ಹಾಗೆ ಮಾಡ್ಬೇಕು ಅಂತ ನಂಗೆ ಹೇಳಿದ್ದೇ ಇಲ್ಲ. ಸೊ ನಿನ್ಗೇನ್ ಖುಷಿ ಇದೆ, ನಿನ್ಗೇನ್ ಸರಿ ಅನ್ಸುತ್ತೆ ಅದನ್ನೇ ಮಾಡು, ಆ, ನೀನ್ ಯಾವ್ದ್ರಲ್ಲಿ you will be satisfied ಅದನ್ನೇ ಮಾಡು ಅಂತಾನೆ ಹೇಳೋದು. ನನಗೆ ಡೈಲಮಾ ಆಕ್ಚುಲಿ ಅದು ಫಸ್ಟ್ ಟೈಮ್ ಕಾಲ್ ಬಂದಾಗ ನಾನು this is also just like any other serial ಅಂತ ಅನ್ಕೊಂಡಿದ್ದೆ. ಅದಕ್ಕೆ ನಾನು ಡೈಲಮಲ್ಲಿ ಇದ್ದೆ. ಬಟ್ ಆಮೇಲೆ ನಾನು ಕತೆ ಕೇಳಿ, ಪಾತ್ರದ ಬಗ್ಗೆ ಎಲ್ಲ ಕೇಳಿದ್ಮೇಲೆ ನನಗೆ ಅವಾಗ ಗೊತ್ತಾಯ್ತು, this is not normal concept, ತುಂಬಾ ಫ್ರೆಶ್ ಕಾನ್ಸೆಪ್ಟ್. ಈ ತರ ನಾನು ನಾನಂತೂ ಕನ್ನಡ ಸೀರಿಯಲ್ಸ್ ಅಲ್ಲಿ ಈ ಕಾನ್ಸೆಪ್ಟ್ ನೋಡಿರ್ಲಿಲ್ಲ. ಅಂಡ್ ಇಷ್ಟು ಜನ ಹುಡುಗರ ಮಧ್ಯದಲ್ಲಿ ಒಂದು ಮೇನ್ ಹುಡುಗಿ ಲೀಡ್ ಪಾತ್ರ ಮಾಡೋದು, it's like a highlight. So ಇದೆಲ್ಲ ನಾನು ಯೋಚನೆ ಮಾಡಿ, okay, once in life time opportunity ಅಂತ ನಂಗೆ ಅನಿಸ್ತು. ಆವಾಗ ಕತೆ ಎಲ್ಲ ಗೊತ್ತಾದ್ಮೇಲೆ ಡೈಲಮ ಏನಿರ್ಲಿಲ್ಲ, ಮಾಡ್ಬೇಕು ಅಂತ ಇತ್ತು. ಬಟ್ ನನ್ನ ಎಜುಕೇಶನ್ಗೆ ಏನು ಎಫೆಕ್ಟ್ ಆಗ್ಬಾರ್ದು, ಆ ಥರ ಇವ್ರಿಗೆ ಓಕೆನಾ ಅಂತ ಇವ್ರಿಗೆಲ್ಲ ಹೇಳ್ದೆ. ನನ್ಗೆ ಈ ಥರ ನಂಗೆ ಸ್ಕೆಡ್ಯೂಲ್ ಬೇಕೇ ಬೇಕು, ನಾನು ಇಷ್ಟು ಟೈಮ್ ಇದಕ್ಕೆ ಡೆಡಿಕೇಟ್ ಮಾಡ್ಬೋದು, ಇಷ್ಟು ಟೈಮ್ ಓದೋದಕ್ಕೆ ಡೆಡಿಕೇಟ್ ಮಾಡಲೇಬೇಕು, ನಿಮ್ಗೆಲ್ಲ ಒಪ್ಪಿಗೆ ಇದೆಯಾ ಅಂತ ಕೇಳ್ಬಿಟ್ಟೆ. ಇವರೆಲ್ಲ ಸಹಕರಿಸ್ತೀವಿ ಅಂತ ಹೇಳಿದಕ್ಕೇನೆ ನಮ್ಮ ಪ್ರೊಡಕ್ಷನ್ ಹೌಸ್ ಆಗಿರ್ಬೋದು, ಚಾನೆಲ್ ಇಂದ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಎಲ್ಲರೂ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಸರಿ, ಮತ್ತೆ no reason to say no ಅಂತ ಅನ್ಸ್ತು. Then I took it up.
ಪುಟ್ಟಕ್ಕನ ಮಕ್ಕಳು ಅಲ್ಲಿ ನೋಡಿದ್ರೆ ಬರೀ ಹೆಣ್ಮಕ್ಳು, ಇಲ್ಲಿ ಬರೀ ಗಂಡ್ ಮಕ್ಳು ಮಧ್ಯೆ ನೀವು. ಸೊ ಒಂಥರ ಅಂದ್ರೆ ಈ ಬಾಯ್ಸ್ ಹಾಸ್ಟೆಲಿಗೆ ಹೋದಂಗೆ ಫೀಲ್ ಆಗುತ್ತೆ ಅನ್ನೋದು ಪ್ರೋಮೋಲ್ ನಾವು ನೋಡಿದೀವಿ. ಹೇಗಿದೆ ಅವ್ರ ಜೊತೆ ನೀವು ಸೆಟ್ ಅಲ್ಲಿ ಇರ್ಬೇಕಾದ್ರೆ, ಹೇಗ್ ಅವ್ರು ನಿಮ್ಮನ್ನ ಟ್ರೀಟ್ ಮಾಡ್ತಿರ್ತಾರೆ, ಯಾವ ತರ ಇದೆ ನಿಮ್ಮ ಒಡನಾಟ ಅನ್ನೋದು?
ಆಕ್ಚುಲಿ ನಾವು ಇವಾಗ ಇನ್ನ ಅಷ್ಟು ಎಪಿಸೋಡ್ಸ್ ರೀಚ್ ಆಗಿಲ್ಲ, ಇನ್ನ ಆ ಟ್ರ್ಯಾಕ್ ಶೂಟಿಂಗ್ ಶುರು ಆಗಿಲ್ಲ. ಬಟ್ ಪ್ರೋಮೋ ಶೂಟ್ಸ್ ಮತ್ತೆ ಸ್ವಲ್ಪ ಸ್ವಲ್ಪ ಚಿಕ್ಕ ಪುಟ್ಟ ಪ್ರಮೋಷನ್ ಶೂಟ್ಸ್ ಎಲ್ಲ ಮಾಡಿದೀವಿ ಒಟ್ಟಿಗೆ. ಅಷ್ಟ್ರಲ್ಲಂತೂ ಸಿಕ್ಕಾಪಟ್ಟೆ ಮಜಾ ಮಾಡಿದೀವಿ. ಆ, ತುಂಬಾನೇ ಮಸ್ತಿ ಮಾಡ್ಕೊಂಡು ಎಲ್ಲ ಸೀನ್ಸ್ ಮಾಡ್ತಿದ್ವಿ, because ಎಲ್ಲ ಕಾಮಿಕಲ್ ಎಲಿಮೆಂಟ್ಸ್ ಜಾಸ್ತಿ ಇದೆ ಎಲ್ಲ ಸೀನ್ಸ್ ಅಲ್ಲೂ. ಪ್ರೋಮೋನು ನೀವು ನೋಡ್ದಂಗೆ ತುಂಬಾ ಫನ್ನಿ ಆಗಿದೆ. ಸೆಕೆಂಡ್ ಪ್ರೋಮೋ ಆಗಿರ್ಬೋದು, ಥರ್ಡ್ ಪ್ರೋಮೋ, ಫಸ್ಟ್ ಪ್ರೋಮೋ ಎಲ್ಲ.
ನಾನು ಅದೇ ಭವಿಷ್ಯವ್ರಿಗೆ ಕೇಳ್ತಿದ್ದೆ, ಅವರು ಎಲ್ಲಾನು ಚೇಂಜ್ ಮಾಡ್ಬೇಕು ಅಂತ ಹೇಳಿದಾಗ ನಾವು ನಿಮ್ಮನ್ನೇ ಚೇಂಜ್ ಮಾಡ್ಬೇಕು ಅಂತ ಸಂಜನಾ ಅವ್ರು ಹೇಳಿದ್ರೆ ಏನ್ ಮಾಡ್ತಿದ್ರಿ ಅಂತ.
ಹ್ಮ್. ಹೌದು, <laughs> Correct, nice nice question actually. So ಇದೇ ತರ ಎಲ್ಲ ತುಂಬಾ ಕಾಮಿಡಿ ನಡೆಯುತ್ತೆ. ಅಂಡ್ ನಾನಂತೂ ಫುಲ್ಲು ಒಂದ್ಸಲ ಶೂಟ್ ಸೀನ್ ಮಧ್ಯದಲ್ಲಿ ನಗಕ್ ಶುರು ಮಾಡಿದ್ರೆ ನಿಲ್ಸೋದ್ ಕಷ್ಟ ನಂಗೆ. ಸೊ ನಗ್ ನಕ್ಕೊಂಡೆ ಎಲ್ಲ ಮಸ್ತಿ ಮಾಡ್ಕೊಂಡ್ ಮಾಡ್ತಿದೀವಿ. ಮುಂದೆ ಇನ್ನ ಜಾಸ್ತಿ ಸೀನ್ಸ್ ಬರುತ್ತೆ ಆ ಮನೆಗೆ ಹೋದ್ಮೇಲೆ. ಆ, ಅದಾದ್ಮೇಲೆ of course I am very sure ಪ್ರತಿಯೊಬ್ರು ತುಂಬಾ ಒಳ್ಳೆ ಆಕ್ಟರ್ ಈ ಕಾಸ್ಟಿಂಗ್ ಅಲ್ಲಿ. ಬಾಯ್ಸ್ ಹಾಸ್ಟೆಲ್ ಅಲ್ಲಿ ಎಲ್ಲಾ ಬಾಯ್ಸ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೆ. ಅಂಡ್ ಕರಿ ಸುಬ್ಬು ಸರ್ ಇದ್ದಾರೆ, ಸೀನಿಯರ್ ಆಕ್ಟರು, ಅಂಡ್ ತುಂಬಾ ಚೆನ್ನಾಗಿರುತ್ತೆ. I I am expecting and I am hoping ಬೇಗ ಶುರು ಮಾಡ್ತೀವಿ ನಾವು ಆ ಸೀನ್ಸ್ ಎಲ್ಲ ಅಂತ.
ಅಂದ್ರೆ ಭವಿಷ್ಯ ನಿಮ್ಗೆ ಎಷ್ಟು ಸುಳ್ಳು ಹೇಳಿ ಪಟಾಯಿಸ್ಕೊಂಡ್ರು ಮದ್ವೆ ಆಗೋದಕ್ಕೆ ಅಂತ. ಅವ್ರು ಸತ್ ಹರಿಶ್ಚಂದ್ರ ಅಲ್ವಾ, ಸೊ ಸತ್ಯನೇ ಹೇಳೋ ಅಂತವ್ರು ಎಷ್ಟೆಲ್ಲ ಸತ್ಯಗಳನ್ನ ನಿಮ್ಗೆ ಹೇಳಿದ್ದಾರೆ ಅಂತ.
ಹ್ಮ್ ಹ್ಮ್ ಅದೆಲ್ಲ ನಾನು ಇವಾಗ ಏನು ಹೇಳಕ್ಕಾಗಲ್ಲ, ಅದೆಲ್ಲ ನೀವು ಸ್- ಧಾರಾವಾಹಿನೇ ನೋಡ್ಬೇಕು. ನನ್ಗೆ ನನಗೂನು ಆಕ್ಚುಲಿ ರಿಯಾಲಿಟಿಲಿ ನನಗೂ ಅಷ್ಟು ಗೊತ್ತಿಲ್ಲ ಏನಾಗತ್ತೆ, ಕತೆ ಹೇಗಿರುತ್ತೆ ಅಂತ. ನೀವು ನೋಡಿ, ನೋಡಿದ್ಮೇಲೆ ಗೊತ್ತಾಗತ್ತೆ ನಿಮ್ಗೆ.
ಅಂದ್ರೆ ಆ, ಸಂಜನಾ ಅವರು ಆಸ್ ಎ ಪರ್ಸನ್ ಆಗಿ ಮ್, ಆಧ್ಯಾತ್ಮದ ಮೇಲೆ ಒಲವಿರುವಂತವ್ರ ಅಥವಾ ಓಕೆ ನಾನು ಎರಡನ್ನೂ ನಂಬ್ತೀನಿ ಅಥವಾ ನಂಬಲ್ಲ, ಈ ತರಾನ ಹೇಗೆ ಅಂತ?
ಈ ಪಾಸಿಟಿವ್ ನೆಗೆಟಿವ್ ಏನು ಈ- ಅದೆಲ್ಲ ನಮ್ಮ ಮನ್ಸ್ ಒಳಗೆ ಇರೋದು ಅಂತ ನಾನು ಹೇಳಿದ್ರೆ ಹೊರಗಡೆ ಇರಲ್ಲ, ಅದೆಲ್ಲ ನಮ್ಮ ಮನ್ ಮನ್ಸ್ ಒಳಗಿರೋದು. ಅದೇ ಆಧ್ಯಾತ್ಮ. ಆಧ್ಯಾತ್ಮದಲ್ಲಿ ನಿಮ್ಗೆ ಯಾವ್ದು ಪಾಸಿಟಿವ್ ಯಾವ್ದು ನೆಗೆಟಿವ್ ಅದೆಲ್ಲ ಬರಲ್ಲ. ನಿಮ್ಮ ಅಂತರಾತ್ಮದಲ್ಲಿ, ಅಧಿ ಅಂದ್ರೆ ಇನ್ಸೈಡ್, ಆತ್ಮ ಅಂದ್ರೆ ಸೆಲ್ಫ್, ನಿಮ್ಮ ಒಳಗಿನ ಜರ್ನಿ, ಇನ್ನರ್ ನಾಲೆಡ್ಜ್, ಆತ್ಮಜ್ಞಾನ ಅಂತಾನು ಕರಿತೀವಿ ನಾವು. ಅದ್ರ ಬಗ್ಗೆ ನೀವು ಎಷ್ಟು ಚೆನ್ನಾಗಿ ನಿಮ್ ಬಗ್ಗೆ ನೀವು ತಿಳ್ಕೊತೀರಾ, ಅಬ್ಸರ್ವ್ ಮಾಡ್ತೀರಾ, ಪ್ರಶ್ನೆ ಮಾಡ್ತೀರಾ, ಎಲ್ಲ ವಿಮರ್ಶೆ ಮಾಡ್ಬೇಕು. ಶ್ರೀಕೃಷ್ಣ ಭಗವದ್ಗೀತಾದಲ್ಲೂ ಎಲ್ಲ ಹೇಳಿದ್ಮೇಲೆ ಕೊನೆಲಿ ವಿಮರ್ಶೆ ಮಾಡು ಅಂತ ಹೇಳ್ತಾರೆ. ಸೊ ಯಾವ್ದು ಬ್ಲೈಂಡ್ ಆಗಿ ನಂಬಾರ್ದು, ಅದೇ ಆಧ್ಯಾತ್ಮ. ಸೊ ನಾನ್ ಟ್ರೂ ಆಧ್ಯಾತ್ಮ ಏನೇನೆ, ನಿಜವಾದ ಆಧ್ಯಾತ್ಮ, ಅದ್ರ ಪರವಾಗಿದ್ದೀನಿ. And I am a spiritual person. ನನ್ಗೆ ನಮ್ಮ ಆ, ವೇದಾಂತ ಓದೋದು ತುಂಬಾ ಇಷ್ಟ. ವೇದಾಂತ ಉಪನಿಷತ್ಸ್ ಆಗಿರ್ಬೋದು, ಸ್ವಾಮಿ ವಿವೇಕಾನಂದ ಅವರು, ಮತ್ತೆ ರಾಮಕೃಷ್ಣ ಪರಮಹಂಸ ಅವರು, ರಮಣ ಮಹರ್ಷಿ, ಇವರೆಲ್ಲ ವೇದಾಂತಿನ್ಸ್. ಆ ಫಿಲಾಸಫೀಸ್ ನಂಗೆ ತುಂಬಾನೇ ಇಷ್ಟ ಆಗುತ್ತೆ, because ಅದು ತುಂಬಾ ಪ್ರಾಕ್ಟಿಕಲ್ ಕೂಡ, ತುಂಬಾ ರಿಲೆವೆಂಟ್ ಕೂಡ. ಅಂಡ್ ಅದ್ರಲ್ಲಿ ಯಾವುದೇ ರೀತಿಯ ಮೂಢನಂಬಿಕೆಗಳಿರಲ್ಲ. ನಾನ್ ಮೂಢನಂಬಿಕೆಗಳಿಗೆ ತುಂಬಾ ವಿರೋಧಿ. ನಾನ್ ಯಾವ ಮೂಢನಂಬಿಕೆಗಳನ್ನು ನಂಬಲ್ಲ. ಅದಕ್ಕೆ ಆರಾಮಾಗಿದ್ದೀನಿ ನನ್ನ ಲೈಫಲ್ಲಿ. ನಾನು ಯಾವ್ದು ನೆಗೆಟಿವ್ ಪಾಸಿಟಿವ್ ಅದೆಲ್ಲ ಇಲ್ಲ. ಅದೆಲ್ಲ ಮನ್ಸೊಳಗಡೆ ಇರುತ್ತೆ. ನಾನು ಅದೇ ಎಲ್ಲರಿಗೂ ಹೇಳ್ತೀನಿ ಒಂದ್ ಮಾತು, ನೀವು ಸ್ಮಶಾನದಲ್ಲಿದ್ರು ನೀವು ಆರಾಮಾಗಿರ್ಬೋದು. ನೀವ್ ಯಾವ ರೀತಿ ನೋಡ್ತೀರಾ ಅನ್ನೋ ನಿಮ್ ದೃಷ್ಟಿ ಮೇಲೆ ಹೋಗುತ್ತೆ, ನಿಮ್ ಥಾಟ್ ಪ್ರೊಸೆಸ್ ಮೇಲೆ ಹೋಗುತ್ತೆ. ನೀವ್ ಅದ್ರಲ್ಲಿ ಅಯ್ಯೋ ಏನೋ ಕೆಟ್ಟದಿದೆ, ಅಲ್ಲಿ ಏನೋ ಭಯ ಪಡುವಂಥದ್ದು, ನೀವ್ ಹಂಗೆ ಅನ್ಕೋತಿದ್ರೆ ಹಂಗೆ ಆಗತ್ತೆ. ಆ, ನೀವ್ ದೇವಸ್ಥಾನಕ್ಕೆ ಹೋದ್ರು ನೀವು ಆಪೋಸಿಟ್ ಆಗಿರ್ಬೋದು. So it's not about the place outside you, it's what happens inside you that will determine positive or negative.
ನಿಮ್ಗೆ ಈಗಾಗ್ಲೇ ಸಾಕಷ್ಟು ಜನ ಕೇಳಿರ್ತಾರೆ, ಬಿಗ್ ಬಾಸ್ ಶುರು ಆಗ್ತಿದೆ ಅಂತ ಇನ್ನೂ ಒಂದು ಸಿಕ್ಸ್ ಮಂತ್ಸ್ ತ್ರೀ ಮಂತ್ಸ್ ಇದೆ ಅನ್ನಂಗೆ ಸಂಜನಾ ಅವರ ಎಂಟ್ರಿ ಕನ್ಫರ್ಮ್ ಕನ್ಫರ್ಮ್ ಅಂತ ಎಲ್ಲಾ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅಲ್ಲೂ ಬಂದ್ಬಿಟ್ಟಿತ್ತು. ಸೊ ಪ್ರೋಮೋ ಬಂದಾಗೆ ಗೊತ್ತಾಯ್ತು ಸಂಜನಾ ಅವ್ರು ಹೋಗ್ತಾ ಇಲ್ಲ ಅಂತ. ಇಫ್ ನಿಮ್ಗೆ ಏನಾದ್ರು ಕರೆ ಬಂದಿತ್ತಾ ಈ ಹಿಂದೆ ಸೀಸನ್ ಅಲ್ಲಿ ಆಗಿರ್ಬೋದು, ಈ ಸೀಸನ್ ಅಲ್ಲಿ ಆಗಿರ್ಬೋದು?
ಇದು ದೊಡ್ಡ ನ್ಯೂಸ್ ಆಗೋಗಿದೆ. ಲಾಸ್ಟ್ ಇಯರ್ನು ಸ್ಪ್ರೆಡ್ ಮಾಡಿದ್ರು, ಈ ವರ್ಷನೂ ಹಂಗೆ ಸ್ಪ್ರೆಡ್ ಆಯ್ತು. ಬಟ್ ಎಸ್, ಈ ಪ್ರೋಮೋ ಆಲ್ರೆಡಿ ಬಂದ್ ಬಂತು. ಅದಾದ್ಮೇಲೂ ಆಕ್ಚುಲಿ ಎಷ್ಟೋ ಲಿಸ್ಟ್ಸ್ ಅಲ್ಲಿ ನನ್ನ ಹೆಸರು ಹಾಕಿದ್ರು. ಅದ್ ನನಗೆ ಶಾಕ್ ಆಯ್ತು, ಏನಕ್ಕೆ ಅಂತ. ನನ್ ನಾನು ಬಿಗ್ ಬಾಸ್ ಮನೆ ಒಳಗ್ ಹೋಗ್ಬಿಟ್ರೆ ಶ್ರೀ ಗಂಧದ ಗುಡಿಗೆ ಶೂಟಿಂಗ್ ಯಾರು ಮಾಡ್ತಾರೆ?
ಹೌದು.
ಬಟ್ ಓಕೆ, ನಮ್ ನಮ್ಮ ಸೀರಿಯಲ್ಗೆನೆ ಹೆಲ್ಪ್ ಆಗತ್ತೆ, ಪ್ರಮೋಷನ್ ಆಗತ್ತೆ ಬಿಡು ಅಂತ ಸುಮ್ನೆ ಆದೆ. ಸೊ ಬಿಗ್ ಬಾಸ್ಗಂತೂ ನಾನು ಹೋಗ್ತಿಲ್ಲ, ಎಲ್ಲರಿಗೂ ಇವಾಗ ಗೊತ್ತಾಗಿರೋ ಹಾಗೆ ಈ ಧಾರಾವಾಹಿ ಮಾಡ್ತಾ ಇದ್ದೀನಿ. ಅಂಡ್ ಎಸ್, ಇದ್ರ ಇದ್ರ ಪ್ರಮೋಷನ್ಗೋಸ್ಕರ ಹೋಗಿದೀವಿ. ಅದು ಅತಿ ಶೀಘ್ರದಲ್ಲಿ ನಿಮ್ಗೆ ಗೊತ್ತಾಗತ್ತೆ, ಕಾಣಿಸುತ್ತೆ
ಸೊ ಈಗಾಗ್ಲೇ ಒಂದ್ಸಲ ಅಂದ್ರೆ ನಿಮ್ಮ ಅಭಿಮಾನಿಗಳು ಏನ್ ನಿಮ್ಮನ್ ಬಿಗ್ ಬಾಸ್ ಮನೇಲಿ ನೋಡ್ಬೇಕು ಅಂತಿದ್ರು, ಸೀರಿಯಲ್ ಪ್ರಮೋಷನ್ಗಾಗಿ ಹೋಗಿರೋದ್ರಲ್ಲಿ ನೋಡ್ಬೋದು.
ಅಷ್ಟೇ.
ಆದ್ರೆ ಫ್ಯೂಚರ್ ಅಲ್ಲಿ ಹೋಗೋ ಪ್ಲಾನ್ಸ್ ಇದ್ಯಾ?
ಆ, ತುಂಬಾ ಲೇಟ್ ಫ್ಯೂಚರ್ ಅಲ್ಲಿ ಮೇ ಬಿ ನನಗೆ ಮೆಂಟಲಿ ನಾನು ಪ್ರಿಪೇರ್ಡ್ ಆಗಿದ್ರೆ ರಿಯಾಲಿಟಿ ಶೋ ಮಾಡ್ಬೇಕು ಅಂತ ಖಂಡಿತ. ಆಸ್ ಆಫ್ now ನಂಗೆ ರಿಯಾಲಿಟಿ ಶೋ ಮಾಡುವಂಥ ಅಷ್ಟು ಪ್ರಿಫರೆನ್ಸ್ ಇಲ್ಲ, ಪ್ರಯಾರಿಟಿ ಇಲ್ಲ. Because ಏನಾಗತ್ತೆ ಅಂದ್ರೆ, ನಾವು ಆಕ್ಟರ್ಸು ನಮ್ಮ ಪರ್ಸನಲ್ ಲೈಫ್ನ ತೀರಾ ಪಬ್ಲಿಕ್ಗೆ ತೋರಿಸ್ಕೊಂಡಾಗ, ಇದು ನನ್ನ ಒಂದು ಅನಿಸಿಕೆ, ಯಾಕಂದ್ರೆ ನಾನು ಸ್ವಲ್ಪ ಥಿಯೇಟರ್ ಆರ್ಟಿಸ್ಟ್ ಬುಕ್ಸ್ ಎಲ್ಲ ಓದಿರೋದ್ರಿಂದ ನನಗೆ ಇದು ಕರೆಕ್ಟ್ ಅನಿಸ್ತು.
ಹ್ಮ್.
ಪರ್ಸನಲ್ ಆಗಿ ನಿಮ್ ಬಗ್ಗೆ ತಿಳ್ಕೊಂಡ್ಬಿಟ್ಟಾಗ ಆ ಪಾತ್ರದಲ್ಲೂ ಅದನ್ನೇ ನೋಡಕ್ ಟ್ರೈ ಮಾಡ್ತಾರೆ ಜನ. ನೀ- ಆ ಪಾತ್ರಕ್ಕೆ ಹಂಡ್ರೆಡ್ ಪರ್ಸೆಂಟ್ ಜಸ್ಟಿಸ್ ಕೊಡಕ್ಕಾಗಲ್ಲ ನೀವು. ಸೊ ನನಗೇನ್ ಇಷ್ಟ ಅಂದ್ರೆ, ಆಡಿಯನ್ಸ್ ಸಂಜನಾನ ಮರ್ತೋಗ್ಬೇಕು ನಾನು ಮಾಡುವಂತ ಪಾತ್ರಗಳು ನೋಡಿದಾಗ. ಇವಾಗ ನಾನು ಸ್ನೇಹ ಮಾಡಿದ್ದೆ, ಬರೀ ಸ್ನೇಹನೇ ಕಾಣಿಸ್ಬೇಕು ಅವ್ರಿಗೆ. ಇವಾಗ ಚಂದನ ಚಂದನನೇ ಕಾಣಿಸ್ಬೇಕು. ಅಂಡ್ ಸ್ವಲ್ಪ ಪರ್ಸನಲ್ ಲೈಫ್ ಬಗ್ಗೆ ಅಲ್ಲಿ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಂತೂ ಗೊತ್ತಾಗೇ ಗೊತ್ತಾಗತ್ತೆ ಇವಾಗ. ಆ, ಅದ್ ಬಿಟ್ರೆ ರಿಯಾಲಿಟಿ ಶೋಸ್ ಅಲ್ಲಿ ನನ್ಗೆ ಆ ರೀತಿ ಆಮ್, ಇವಾಗ ಮೆಂಟಲಿ ಪ್ರಿಪೇರ್ಡ್ ಆಗಿಲ್ಲ ನಾನು ಪರ್ಸನಲ್ ಲೈಫ್ನ ಪಬ್ಲಿಕ್ ಮುಂದೆ ಇಡೋದಕ್ಕೆ. ಸೊ ಮೇ ಬಿ ಒಂದ್ ಕಾಲದಲ್ಲಿ ಏನಾದ್ರು ನಂಗೆ ಹಂಗ ಅನ್ಸಿದ್ರೆ ಓಕೆ, ಇವಾಗ maybe I am mentally prepared ಅನ್ಸಿದ್ರೆ then definitely, why not.
Okay, ಅಂದ್ರೆ ಈಗ ನೀವು ಆ, ಸ್ನೇಹ ಪಾತ್ರದಿಂದ ಹೊರಗ್ ಬಂದಾಗ ಸಾಕಷ್ಟು ಜನಕ್ಕೆ ಕ್ವಶನ್ ಇದು, ಆ ನೀವು ಆ, ಸಂಜನಾ ಅವರು ಪುಟ್ಟಕ್ಕನ ಮಕ್ಕಳು ಬಿಟ್ಟಿದ್ದಕ್ಕೆ ಸ್ನೇಹ ಪಾತ್ರಕ್ಕೆ ಒಂದ್ ಅಂತ್ಯ ಮಾಡ್ಲಾಯ್ತು ಅಂತ. ಅದು ನಿಜಾನ, ಹೌದಾ? ನೀವು ಇಲ್ಲ ಬಿಡ್ಬೇಕಂತ ಡಿಸೈಡ್ ಆಗಿ ಹೊರ ಬಂದಿದ್ದ ಅಥವಾ ಪಾತ್ರ ನಿಜವಾಗ್ಲೂ ಮುಗ್ದಿತ್ತಾ ಅನ್ನೋದು?
ನಾನು ಬಿಡ್ಬೇಕು ಅಂತ ಡಿಸೈಡ್ ಮಾಡಿದ್ಮೇಲೆನೆ ಅವರು ಪಾತ್ರ ಎಂಡ್ ಮಾಡೋದಕ್ಕೆ ಡಿಸಿಷನ್ ತಗೊಂಡಿದ್ದು. Because replace ಮಾಡಿದ್ರೆ ಚೆನ್ನಾಗಿರಲ್ಲ ಅಂತ. Because ಅದರದ್ದೇ ಆದಂತ ಒಂದು ಆ, ಛಾಪ್ ಇತ್ತು ಆಡಿಯನ್ಸ್ ಮನ್ಸಲ್ಲಿ. ರೀಪ್ಲೇಸ್ ಮಾಡಿದ್ರೆ ಯಾರು ಒಪ್ಪಲ್ಲ ಅನ್ನೋ ಕಾರಣಕ್ಕೆ ಪಾತ್ರನ ಎಂಡ್ ಮಾಡಿದ್ದು, ನಾನು ಬಿಡ್ತೀನಿ ಅಂತ ಹೇಳಿದಾಗ. Yes, that that is the fact.